ಹಾಯ್ ಫ್ರೆಂಡ್ಸ್, ನಿನ್ನೆ ಆದೋನಿ ವ್ಯವಸಾಯ ಮಾರುಕಟ್ಟೆಯ ಹತ್ತಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದೋನಿ ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ ದಿನಾಂಕ 21 ಡಿಸೆಂಬರ್ 2024. ಹತ್ತಿ ಬೆಳೆ ಆದೋನಿ ವ್ಯವಸಾಯ ಮಾರುಕಟ್ಟೆಗೆ ನಿನ್ನೆ 493 ಹತ್ತಿ ಚೀಲ ಬಂದಿದೆ. 2326 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹತ್ತಿ ಕ್ವಿಂಟಲ್ಗೆ 4689ರಿಂದ ಮಧ್ಯಸ್ಥ ಬೆಲೆ 7083, ಹೆಚ್ಚಿನ ಬೆಲೆ 7219. ಶೇಂಗಾ ಆದೋನಿ ವ್ಯವಸಾಯ ಮಾರುಕಟ್ಟೆಗೆ 17 ಚೀಲ ಬಂದಿದೆ. 107 ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 4071, ಮಧ್ಯಸ್ಥ ಬೆಲೆ 5579, ಹೆಚ್ಚಿನ ಬೆಲೆ 5666. ಹರಳೆಣ್ಣೆ ಕ್ಯಾಸ್ಟರ್ ಬೀನು ಆಧುನಿಕ ವ್ಯವಸಾಯ ಮಾರ್ಕೆಟಿಗೆ 24 ಚೀಲ ಬಂದಿದೆ. 108 ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 4959, ಮಧ್ಯಸ್ಥ ಬೆಲೆ 5579, ಹೆಚ್ಚಿನ ಬೆಲೆ 5640. ತೊಗರಿ ಆಧುನಿಕ ವ್ಯವಸಾಯ ಮಾರ್ಕೆಟಿಗೆ 17 ಚೀಲ ಬಂದಿದೆ. 145 ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 5900, ಮಧ್ಯಸ್ಥ ಬೆಲೆ 7050, ಹೆಚ್ಚಿನ ಬೆಲೆ 7100. ಒಣಮೆಣಸಿನಕಾಯಿ ನಿನ್ನೆ ಆಧುನಿಕ ವ್ಯವಸಾಯ ಮಾರ್ಕೆಟಿಗೆ 120 ಚೀಲ ಆಧುನಿಕ ವ್ಯವಸಾಯ ಮಾರ್ಕೆಟಿಗೆ ಬಂದಿದೆ. 154 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 3200, ಮಧ್ಯಸ್ಥ ಬೆಲೆ 9099, ಹೆಚ್ಚಿನ ಬೆಲೆ 14,101 ರೂಪಾಯಿ ರೇಟ್ ನಡೆದಿದೆ. ನಿನ್ನೆ ಆದೋನಿ ವ್ಯವಸಾಯ ಮಾರುಕಟ್ಟೆಯಲ್ಲಿ ಹತ್ತಿ ಗರಿಷ್ಠವಾಗಿ 7219 ರೂಪಾಯಿ ರೇಟ್ ನಡೆದಿದೆ. ಶೇಂಗಾ ಗರಿಷ್ಠ ರೇಟು 5666, ತೊಗರಿ 7100, ಒಣಮೆಣಸಿನಕಾಯಿ 14,101 ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಆಧುನಿಕ ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.